ಇಂದಿನ ಮಾನವರು, ಚಿಂಪಾಂಜಿಗಳು ಮತ್ತು ಬೋನೊಬೊಗಳು, ಗೊರಿಲ್ಲಾಗಳು, ಒರಾಂಗುಟಾನ್ಗಳು ಹಾಗೂ ಗಿಬ್ಬನ್ಗಳ ಪೂರ್ವಜ ಪ್ರಭೇದಗಳು ಹೋಮಿನೈಡೆ ಎಂಬ ಮೇಲು ಕುಟುಂಬಕ್ಕೆ ಸೇರಿದವು. ಈ ಮೇಲು ಕುಟುಂಬದ ಪ್ರಭೇದಗಳನ್ನು ಹೋಮಿನಾಯ್ಡ್ ಎಂದು ಕರೆಯಲಾಗುತ್ತದೆ. ಇವುಗಳನ್ನು ಪ್ರೈಮೇಟ್ ಎಂದು ವರ್ಗೀಕರಿಸಲಾಗಿದೆ ಕೂಡ. ಸುಮಾರು ಮೂವತ್ತಾರು ಮಿಲಿಯನ್ ವರ್ಷಗಳ ಹಿಂದೆ ಇವು ಸಸ್ತನಿಗಳಿಂದ ಟಿಸಿಲೊಡೆದವು. ಪ್ರಸಕ್ತ ಪ್ರಭೇದಗಳನ್ನು ವಂಶವೃಕ್ಷದ ಬಾಕ್ಸಿನಲ್ಲಿ ಅನುಕ್ರಮವಾಗಿ ಸಂಬಂಧಪಟ್ಟ ಕುಲದ ಅಡಿಯಲ್ಲಿ ತೋರಿಸಲಾಗಿದೆ. ಹೋಮಿನೈಡೆ ಮೇಲುಕುಟುಂಬವು ಹೋಮಿನಿಡೆ ಹಾಗೂ ಹೈಲೋಬಟಿಡೆ ಕುಟುಂಬಗಳಾಗಿ ವಿಭಜನೆಗೊಂಡವು. ಈ ಕುಟುಂಬಗಳ ಜೀವಜಾತಿಗಳನ್ನು ಹೋಮಿನಿಡ್ಗಳು ಹಾಗೂ ಹೈಲೋಬಟಿಡ್ಗಳು ಎಂದು ಕರೆಯಲಾಗುತ್ತದೆ. ಹೋಮಿನಿಡ್ಗಳಾದ ಮಾನವರು, ಚಿಂಪಾಂಜಿ ಮತ್ತು ಬೋನೊಬೊ, ಗೊರಿಲ್ಲಾಗಳು ಹಾಗೂ ಒರಾಂಗುಟಾನ್ಗಳು ಹೈಲೋಬಟಿಡ್ಗಳಾದ ಗಿಬ್ಬನ್ಗಳಿಂದ ಕವಲೊಡೆದವು. ಇನ್ನು ಹೋಮಿನಿಡೆ ಕುಟುಂಬವು ಹೋಮಿನಿನೆ ಹಾಗೂ ಪಾಂಜಿನೆ ಒಳಕುಟುಂಬಗಳಾಗಿ ವಿಭಜನೆಗೊಂಡವು. ಅನುಕ್ರಮವಾಗಿ ಈ ಒಳಕುಟುಂಬಗಳ ಪ್ರಭೇದಗಳು ಹೋಮಿನಿನ್ಗಳು ಹಾಗೂ ಪಾಂಜಿನ್ಗಳೆಂದು ಕರೆಯಲ್ಪಟ್ಟಿವೆ. ಹೋಮಿನಿನೆಗಳಾದ ಮಾನವರು, ಚಿಂಪಾಂಜಿ ಮತ್ತು ಬೊನೊಬೊ ಹಾಗೂ ಗೊರಿಲ್ಲಾಗಳು ಪಾಂಜಿನೆಗಳಾದ ಒರಾಂಗುಟಾನ್ಗಳಿಂದ ಕವಲೊಡೆದವು. ಇಲ್ಲಿ ಹೋಮಿನಿನೆ ಒಳಕುಟುಂಬವು ಹೋಮಿನಿನಿ ಹಾಗೂ ಗೋರಿಲಿನಿ ಪಂಗಡಗಳಾಗಿ ವಿಭಜನೆಗೊಳ್ತವೆ. ಹೋಮಿನಿಗಳಾದ ಮಾನವರು ಹಾಗೂ ಚಿಂಪಾಂಜಿ ಮತ್ತು ಬೋನೊಬೊಗಳು ಗೋರಿಲಿನಿಗಳಾದ ಗೊರಿಲ್ಲಾಗಳಿಂದ ಕವಲೊಡೆದವು. ಹೋಮಿನಿನಿ ಪಂಗಡವು ಹೋಮೋ ಹಾಗೂ ಪಾನ್ ಕುಲಗಳಾಗಿ ವಿಭಜನೆಗೊಳ್ಳುತ್ತವೆ. ಅಂದರೆ ಹೋಮೋ ಕುಲದ ಮಾನವ ಪ್ರಭೇದವು ಪಾನ್ ಕುಲದ ಚಿಂಪಾಂಜಿಗಳು ಮತ್ತು ಬೊನೊಬೊಗಳಿಂದ ಕವಲೊಡೆದವು. ಹೀಗಾಗಿ ಚಿಂಪಾಂಜಿ ಮತ್ತು ಬೊನೊಬೊಗಳು ಮಾನವರ ಅತಿ ಹತ್ತಿರದ ಸಂಬಂಧಗಳಾಗಿವೆ. ಹೋಮಿನೈಡೆ ಮೇಲುಕುಟುಂಬದಿಂದ ಹೋಮೋ ಕುಲದವರೆಗಿನ ವಿಕಸನವು ನಡೆಯಲು ಸುಮಾರು ಮೂವತ್ತು ಮಿಲಿಯನ್ ವರ್ಷಗಳು ಬೇಕಾದವು. ಹೋಮೋ ಕುಲದ ಉದಯವು ಮಾನವರಂತಹ ಜೀವಿಗಳನ್ನು ಭೂಮಿಯ ಮೇಲೆ ಸುಮಾರು ಐದು ಪಾಯಿಂಟ್ ಆರು ಮಿಲಿಯನ್ ವರ್ಷಗಳ ಪೂರ್ವದಲ್ಲಿ ಸೃಷ್ಟಿಸಿತು.
ಹಲೋ ಸ್ನೇಹಿತರೆ, ನೀವು ಕೂಡ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಪ್ರಿಪೇರ್ ಆಗ್ತಾ ಇದ್ದರೆ ಕಲಿ ಅಪ್ಲಿಕೇಶನನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಇಲ್ಲಿ ನಿಮಗೆ ಕ್ವಿಜ್ ಮಾದರಿಯ ಹಲವಾರು ಪ್ರಶ್ನೋತ್ತರಗಳನ್ನು ವಿವಿಧ ಸೆಕ್ಟರ್ಗಳ ಮೂಲಕ ಕಲಿಯಬಹುದಾಗಿದೆ. ಕಲಿ ಆ್ಯಪ್ ಇದು ನಮ್ಮ ಮಾಹಿತಿ, ನಿಮ್ಮ ಯಶಸ್ಸು. ಕಲಿಯ ಹಾದಿಯಲ್ಲಿ, ಕಲಿಯ ಜೊತೆಯಲ್ಲಿ.